ಕಳ್ಬೆಕ್ಕು ರವಿ, ಪಿರಿಪಿರಿ ನೇತ್ರ ಇವರಿಬ್ಬರು ಕದ್ದು ಮುಚ್ಚಿ ಸಂಸಾರವನ್ನು ಮಾಡುತ್ತಿರುವುದನ್ನು ಕಾವೇರಿಯವರು ಬಯಲಿಗೆಳಿತಾರೆ. ಇದನ್ನು ಬಯಲು ಮಾಡಿದ ನಂತರನೇ ಅಜ್ಜಿಯವರು ರವಿಗೆ ಸರಿಯಾಗಿ ಹೊಡಿತಾರೆ. ಯಾಕಂದರೆ ನಮ್ಮ ಅಷ್ಟೆಲ್ಲ ದೂರ ಆದ್ವಾ ನಿಮಗೆ, ಅದಕ್ಕೆ ಅಂಬಿಕಾ ಚಿಲ್ಲಿ ಪೌಡರ್ ಅಂಬಿಕಾ ಅದಕ್ಕೆ ಪೌಡ್ರನ್ನು ಹಾಕ್ತಾ ಇರ್ತಾರೆ. ಅಲ್ಲ ಕಣಯ್ಯ, ದೂದ್ ಬೇಡ, ಎರಡೆರಡು ಮದುವೆ ಆಗೋ ಚಾನ್ಸ್ ಇತ್ತಲ್ಲ ಅಯ್ಯ ನಿನಗೆ, ಯಾಕೆ ಮಿಸ್ ಮಾಡಿಕೊಂಡೆ? ತಾಳಿ ಕಟ್ಟಬೇಕಿತ್ತು ತಾನೇ ಬೃಂದಾಗಾದರೂ ಅಂತ ಕಾವೇರಿ ಅವರು ಹೇಳ್ತಾರೆ. ನನಗೆ ಯಾಕೋ ಡೌಟು ಕಣಯ್ಯ, ನಿಂದು ಜಾತಕ ಒಂದ್ಸರಿ ಚೆಕ್ ಮಾಡಿಸ್ಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿದಾಗ ಗುರ್ರಾಯಿಸ್ಕೊಂಡು ನೋಡ್ತಾ ಇದ್ದಾನೆ ದೂದ್ ಪೇಡ. ನೇತ್ರ ಅವರು ಮದುವೆ ಆಗಿರೋದನ್ನು ವಿಡಿಯೋ ನೋಡಿದ ನಂತರ ದುರ್ಗಿಯವರು ಅಂದರೆ ಕಾವೇರಿಯವರು ಫೋನ್ ಮಾಡಿ ಹೇಳಿ ಒಬ್ಬ ಅವರ ಫ್ರೆಂಡಿಗೆ ಹೇಳಿ ಪ್ಲ್ಯಾನನ್ನು ಮಾಡಿ ಕರ್ಸ್ಕೊಂಡಿರ್ತಾರೆ. ಕರ್ಸ್ಕೊಂಡಾಗ ಬರ್ತಾರೆ. ಅಲ್ಲ ಕಣಯ್ಯ, ಮನೆಗೆ ಬಂದಾಗ ಹೇಳ್ತಾರೆ, ಕಾವೇರಿಯವರು ಬೈಯೋ ಥರನೇ ಅವರಿಗೆ ಎದುರಿಗೆ ಬೈತಾ ಇರ್ತಾರೆ. ಅಲ್ಲ ಕಣಯ್ಯ, ಇಷ್ಟು ದಿನ ಮದುವೆ ಆಗಿ ಕದ್ದು ಮುಚ್ಚಿ ಸಂಸಾರ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ನಿಂದು ಒಂದು ಜನ್ಮನ ಥೂ ಅಂತ ಕಾವೇರಿಯವರು ಉಗಿತಾ ಇರ್ತಾರೆ. ಇದು ರವಿ ಮುಖಕ್ಕೆ ಉಗ್ದಂಗೆ ಆಗ್ತಾ ಇರುತ್ತೆ. ಅಲ್ಲ, ಇವಳು ನನಗೆ ಬೇವ್ರು ಏಳಿಸ್ತಾ ಇದ್ದಾಳಲ್ಲ ಅಂತ ರವಿ ಅವರು ಮನಸ್ಸಲ್ಲಿ ಅನ್ಕೊಳ್ತಾರೆ. ಅಲ್ಲ, ಊರವ್ರ ಕಥೆಯನ್ನು ನಾವು ಕೇಳಬೇಕಾ ಇಲ್ಲಿ ಅಂತ ಬೃಂದ, ನಾಗಿಣಿ ಬೃಂದ ಹೇಳ್ತಾಳೆ ಡೌರಾಣಿ. ಅಯ್ಯೋ, ಗೊತ್ತಿಲ್ಲದೆ ಏನು ಮಾತಾಡಬೇಡ್ದು ಕಣಮ್ಮ, ನೀ ಸುಮ್ಮನಿರು ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ಹೇಳಿದಾಗ, ಹೇಯ್ ಏನಯ್ಯ ನೀನು ಇಷ್ಟು ದಿನ ಎಲ್ಲಿದ್ದೆ, ಏನು ಮಾಡ್ತಾ ಇದ್ದೆ, ಈಗ ನೆನಪಾಯ್ತಾ ನಿನಗೆ ಹೆಂಡತಿ ಮಕ್ಕಳು ಅಂತ ದುರ್ಗಿ ಅವರು ಆ ಅವನಿಗೆ ಫ್ರೆಂಡಿಗೆ ಹೇಳ್ತಾರೆ. ಹೇಳಿದ ನಂತರ ನೇತ್ರ ಬರ್ತಾರೆ. ಇವರು ನಮ್ಮ ಯಜಮಾನ್ರು ಅಲ್ಲ ದುರ್ಗಮ್ಮ, ನಮ್ಮ ಯಜಮಾನ್ರು ಅಲ್ಲ ಇವರು ಅಂತ ಹೇಳಿದಾಗ, ಅಲ್ಲಯ್ಯ ಅವಳು ನೋಡಿದ್ರೆ ಅಲ್ಲ ಅಂತ ಇದ್ದಾಳೆ, ನೀನು ನೋಡಿದ್ರೆ ಹೌದು ಅಂತ ಇದೀಯಾ, ಏನು ನಿಮ್ಮ ಕತೆ ಅಂತ ಕಾವೇರಿಯವರು ಕೇಳ್ತಾರೆ. ಕೇಳಿದಾಗ ಅವರು ಫೋಟೋವನ್ನು ತೋರಿಸ್ತಾರೆ. ಇಲ್ಲಿ ನೋಡಿ ಸಾಕ್ಷಿ ಅಂತ ಮದುವೆ ಆಗಿರೋ ಒಂದು ಫೋಟೋವನ್ನು ತೋರಿಸ್ತಾರೆ. ತೋರಿಸಿದಾಗ ಅದು ಫೇಕು, ಯಾವುದೇ ರೀತಿ ಅದನ್ನ ಫೋಟೋವನ್ನು ಎಡಿಟ್ ಮಾಡ್ಬೋದು. ಫೋಟೋವನ್ನು ಎಲ್ಲರಿಗೂ ತೋರಿಸ್ತಾರೆ. ಅಲ್ಲಿ ಚಿಲ್ಲಿ ಪೌಡರ್ ಅಂಬಿಕಾಗೆ, ಆರಡಿಗೆ ಹೆಂಡಮ್ರಾಗೆಗೆ, ಆಮೇಲೆ ಕಳಬೇಕು ರವಿಗೆ, ನಾಗಿಣಿ ಬೃಂದ ಅವರಿಗೂ ಕೂಡ ತೋರಿಸ್ತಾರೆ ಡೌರಾಣಿಗೆ. ತೋರಿಸಿದಾಗ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ರವಿ ಏನಿದು ಸತ್ಯನಾ, ಹೇಳು ಹೇಳು ಅಂತ ಅಜ್ಜಿ ಕೂಡ ಹೇಳ್ತಾ ಇರ್ತಾರೆ. ಇಲ್ಲ, ಇವರು ನನ್ನ ಗಂಡ ಅಲ್ಲ, ನನ್ನ ಗಂಡ ಅಲ್ಲ ಅಂತ ಹೇಳ್ತಾರೆ. ಇಲ್ಲ, ಇವಳೇ ನನ್ನ ಹೆಂಡ್ತಿನ, ಇವನು ನನ್ನ ಮಗ ಕಾಂತು ಅಂತ ಅವನು ಹೇಳ್ತಾನೆ. ದುರ್ಗಮ್ಮ, ಇದೆಲ್ಲ ನಾಟಕ ದುರ್ಗಮ್ಮ ಅಂತ ಹೇಳ್ತಾರೆ. ರವಿಗೆ ಕೋಪ ಬಂದ್ಬಿಡುತ್ತೆ. ಕೋಪ ಬಂದಾಗ ಅವರು, ನೀನು ಗಂಡ ಅಲ್ಲ ಅಂತಂದರೆ ನಾನು ಗಂಡ ಅಲ್ಲ ಅಲ್ಲ ನಿನಗೆ, ಹಾಗಾದರೆ ನಾನು ಕಟ್ಟಿರೋ ತಾಳಿ ಕೊಡು ಅಂತ ಹೇಳ್ತಾರೆ. ಇದು ಮಾತೆ ಅಂತ ಹೇಳ್ತಾರೆ. ಅಮ್ಮ ಅಣ್ಣ ಏನಿದು, ಇವನು ಬಂದು ಈ ರೀತಿ ಮಾತಾಡ್ತಾ ಇದ್ದಾನೆ, ನಾವೇನು ಹೇಳಬೇಕು ಅಂತ ರವಿ ಅವರು ಹೇಳ್ತಾರೆ. ಅಮ್ಮ ಅಣ್ಣಂಗೆ ಅಂದರೆ ಶಶಿಗೆ ಮತ್ತು ಅಜ್ಜಿ ಪ್ರಮೋದ ದೇವಿಗೆ ಅವರು ಕೇಳ್ತಾರೆ, ನೀವೆಲ್ಲ ಯಾಕೆ ಸುಮ್ಮನೆ ಇದ್ದೀರಾ ಅಂತ ಹೇಳ್ತಾರೆ. ಹೇಳಿದಾಗ ಅವನು ಬರ್ತಾನೆ, ಬಂದು ನಾ ಕಟ್ಟಿರೋ ತಾಳಿ ಕೊಡು ಅಂತ ಹೇಳಿದಾಗ ತಾಳಿನ ಬಿಚ್ಚೋದಕ್ಕೆ ಬರ್ತಾನೆ. ಕಾವೇರಿ ಹೇಳ್ತಾ ಹೇಳಿರ್ತಾರೆ, ನೀನು ಕಟ್ಟಿರೋ ತಾಳಿ ನೀನೇ ತೆಗಿ ಅಂತ ಹೇಳಿದಾಗ ಹತ್ತಿರ ಹೋದಾಗ ರವಿ ಬಂದೇ ಬಿಡ್ತಾನೆ. ಬಂದು ಕೆನ್ನೆ ಹೊಡಿತಾನೆ. ಹೊಡೆದು, ಏಯ್ ಏನೋ ಮಾಡ್ತಾ ಇದೀಯ ನೀನು, ಏನು ಮಾಡ್ತಾ ಇದೀಯಾ, ಕಟ್ಟಿರೋ ತಾಳಿನ ತೆಗಿತಾ ಇದೀಯಾ, ಇವಳು ನನ್ನ ಹೆಂಡತಿ, ನನ್ನ ಹೆಂಡತಿ, ಇವಳು ನನ್ನ ಹೆಂಡತಿ ನೇತ್ರ ಅಂತ ರವಿಯವರು ಕೋಪದಲ್ಲಿ ಹೇಳೇ ಬಿಡ್ತಾರೆ. ಏನು ಸಾಕ್ಷಿ ಅಂತ ಹೇಳಿದಾಗ ನಾಣಿ ಮೊಬೈಲ್ ಕೊಡು ಅಂತ ನಾಣಿಗೆ ಮೊಬೈಲ್ ಕೇಳ್ತಾರೆ. ಅಂಡೆ ದೋಸೆಗೆ ಅಂಡೆ ದೋಸೆ ಮೊಬೈಲ್ ಕೊಡ್ತಾನೆ. ನಾನು ಇಲ್ಲಿ ನೋಡು ಮೊಬೈಲ್, ನಾನು ಇವನು ನನ್ನ ಮಗ ಅಂತ ಮೊಬೈಲಲ್ಲಿ ವಿಡಿಯೋ ತಾಳಿ ಕಟ್ಟಿರೋ ವಿಡಿಯೋವನ್ನು ತೋರಿಸ್ತಾನೆ. ನನ್ನ ಹೆಂಡತಿಗೆ ನೀನು ತಾಳಿನ ಬಿಚ್ಚೋದಕ್ಕೆ ಬರ್ತೀಯಾ? ಅಗಸ್ತ್ಯ ಕಳ್ಳಗಸ್ತ್ಯ, ಅವ ಕಳ್ಳಗಸ್ತ್ಯ ನೋಡಿಕೊಂಡು ಹೆದರ್ಕೊಂಡು ನಿಂತ್ಕೊಂಡಿರ್ತಾನೆ. ಅಪ್ಪ ಅಂತ ಬಂದು ಕಾಂತು ತಬ್ಕೊತಾನೆ. ತಬ್ಕೊಂಡಾಗ ಇಲ್ಲಿ ನೋಡು ವಿಡಿಯೋ ಸಾಕ್ ಸಾಕ್ಷಿ ನಿನಗೆ, ಏನೇನೋಡು ಮಾತಾಡಬೇಡ, ಇಲ್ಲಿ ಬಂದು ನನ್ನ ಹೆಂಡತಿ ಕೊರಳಿಗೆ ತಾಳಿ ತೆಗಿಯೋಕೆ ಕೈ ಹಮ್ಮ ಹಾಕ್ತೀಯಾ ಅಂತ ಹೇಳಿ ಬೈತಾನೆ. ಅವಾಗ ಅಜ್ಜಿ ಬಂದು ಅವನ್ನ ಸರಿಸಿ ವಿಡಿಯೋನ ನೋಡ್ತಾಳೆ. ವಿಡಿಯೋನ ನೋಡಿ ನಂತರ ಕೈಯನ್ನು ಸರಿಸಿ ಕೆನ್ನೆಗೆ ಹೊಡಿತಾ ಇರ್ತಾರೆ, ಹೊಡಿತಾನೆ ಇರ್ತಾರೆ. ಏನು ನನಗೆ ಎಷ್ಟು ಒಂದು ಮಾತು ಹೇಳಿಲ್ಲಲ್ಲ ನಿಮಗೆ, ನನ್ನ ತಾಯಿ ಆದವಳು ನನಗೆ ನನ್ನನ್ನೇ ದೂರ ಮಾಡಿಬಿಟ್ಟಿಯಲ್ಲೋ ನೀನು ಅಂತ ಹೊಡಿತಾರೆ, ಹೊಡಿತಾರೆ, ಸಿಕ್ಕಾಪಟ್ಟೆ ಹೊಡಿತಾರೆ. ಹೊಡೆದ ನಂತರ ರವಿ ಕಾಲಿಗೆ ಬಿದ್ದು ಬಿಡ್ತಾನೆ. ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡಮ್ಮ ನನ್ನ, ದಯವಿಟ್ಟು ಕ್ಷಮಿಸ್ಬಿಡು. ಅಲ್ಲೇ ಯಾ ರವಿ, ನೀನು ಹೇಳಿದ್ರೆ ನಾವೇನ್ರಯ್ಯ ಮಾಡ್ತಿದ್ದೆ ನಿನಗೆ ಅಂತ ಶಶಿಯವರು ಕೂಡ ಹೇಳ್ತಾರೆ. ಏಯ್ ಎಲ್ಲರೂ ಸ್ಟಾಪ್, ಸದ್ದು ಮಾಡಬೇಡಿ, ಈಗ ತಾಳಿಶಾಸ್ತ್ರ ಹೇಗಾದರೂ ನಿಂತಿದೆ, ಹಾಗಾಗಿ ನಾವು ಪುನಃ ತಾಳಿಶಾಸ್ತ್ರ ಮಾಡೋಣ ಅಂತಾಗ ಅಜ್ಜಿ ಹೇ ಇಲ್ಲ ಇದು ನಮ್ಮ ಪದ್ಧತಿಯಲ್ಲಿ ಇಲ್ಲ, ತಾಳಿಶಾಸ್ತ್ರ ಒಂದ್ಸರಿ ಕಟ್ಟಿದ ನಂತರ ಮುಗೀತು ಅಂದಾಗ ಆರತಿ ಆದರೂ ಮಾಡೋಣ ಅಂತ ಹೇಳಿ ಆ ಕಳಬೇಕು ಹೊರಗಡೆ ನಿಂತ್ಕೊತಾನೆ. ಚಿಲ್ಲಿ ಪೌಡರ್ ಅಂಬಿಕಾ ಮತ್ತು ಆರಾಡಿ ಗೆಂಡಾಮೃಗ ಇವರು ಆರತಿಯನ್ನು ಮಾಡ್ತಾರೆ. ಕಾವೇರಿ ಕೂಡ ಅವರು ಕೂಡ ಶಾಮೀಲಾಗ್ತಾರೆ. ಆ ನಂತರ ಇವರು ಒಳಗಡೆ ಬಂದು ತಪ್ಕೊಳ್ತಾರೆ. ಇಲ್ಲಿಗೆ.